ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ದ್ರಾಕ್ಷಿ ಬಳ್ಳಿಗಳು ದುರ್ಬಲವಾಗಿ ಮತ್ತು ಕುಂಠಿತವಾಗಿ ಬೆಳೆಯುತ್ತಿವೆ. ಉತ್ತಮ ಹೂಬಿಡುವಿಕೆ ಅಥವಾ ಕಾಯಿ ಕಚ್ಚುವಿಕೆ ಕಡಿಮೆಯಾಗಿದೆಯೇ? ಬಳ್ಳಿಗಳ ಆರೋಗ್ಯದ ಪ್ರಮುಖ ಸಂಕೇತವಾದ ಬಿಳಿ ಬೇರುಗಳ ಕೊರತೆ ಇರಬಹುದು. ಬಿಳಿ ಬೇರುಗಳು ಸಸ್ಯದ ಜೀವನಾಡಿಯಾಗಿವೆ. ಅವು ನೀರು, ಪೋಷಕಾಂಶಗಳನ್ನು ಹೀರಿಕೊಳ್ಳುತ್ತವೆ ಮತ್ತು ಸಂಪೂರ್ಣ ಬಳ್ಳಿಗೆ ಶಕ್ತಿಯನ್ನು ನೀಡುತ್ತವೆ. ಅವುಗಳಿಲ್ಲದೆ ನಿಮ್ಮ ದ್ರಾಕ್ಷಿ ಬಳ್ಳಿಗಳು ಪೋಷಕಾಂಶಗಳನ್ನು ಹೀರಿಕೊಳ್ಳಲಾಗದೆ ಬಳಲುತ್ತವೆ. ಇದರ ಪರಿಣಾಮವಾಗಿ ಕಳಪೆ ರೆಂಬೆಗಳ ಬೆಳವಣಿಗೆ, ಕಡಿಮೆ ಹೂ ಬಿಡುವಿಕೆ, ಪೋಷಕಾಂಶಗಳ ಕೊರತೆ ಮತ್ತು ದುರ್ಬಲ ಹಣ್ಣಿನ ಬೆಳವಣಿಗೆ. ಗಟ್ಟಿಯಾದ ಮಣ್ಣು, ಕಡಿಮೆ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಮತ್ತು ಅತಿಯಾದ ರಾಸಾಯನಿಕಗಳು ಬಿಳಿ ಬೇರುಗಳನ್ನು ನಾಶ ಮಾಡುತ್ತವೆ. ಅವುಗಳಿಲ್ಲದೆ ಬಳ್ಳಿಗಳು ರೋಗಗಳ ವಿರುದ್ಧ ಹೋರಾಡಲು ಅಥವಾ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ನಂಥ ಪ್ರಮುಖ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಾಧ್ಯವಿಲ್ಲ. ಇದು ಬೇರುಕೊಳೆತ, ಆಂಥ್ರಕ್ನೋಸ್ನಂಥ ರೋಗಗಳನ್ನು ಆಹ್ವಾನಿಸುತ್ತದೆ ಮತ್ತು ಮೀಲಿಬಗ್ಗಳು, ನೆಮಟೋಡ್ಗಳಿಂದ ಕೀಟಗಳ ದಾಳಿಗೂ ಕಾರಣವಾಗುತ್ತದೆ. ನಿಮ್ಮ ದ್ರಾಕ್ಷಿ ಗಿಡಗಳ ರಕ್ಷಣೆಗೆ ನಮ್ಮಲ್ಲಿದೆ ನೈಸರ್ಗಿಕ ಪರಿಹಾರ. ಅದುವೇ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇದು ನಿಮ್ಮ ಮಣ್ಣಿಗೆ ಮತ್ತೆ ಜೀವ ತುಂಬುತ್ತದೆ. ಇದರಲ್ಲಿ ಉಪಕಾರಿ ಸೂಕ್ಷ್ಮಾಣುಜೀವಿಗಳನ್ನು ಒಳಗೊಂಡಿದ್ದು ಬಿಳಿ ಬೇರುಗಳನ್ನು ಪುನರುಜ್ಜೀವನಗೊಳಿಸುತ್ತದೆ ಮತ್ತು ಗಟ್ಟಿಯಾದ ಮಣ್ಣನ್ನು ನೈಸರ್ಗಿಕವಾಗಿ ಸಡಿಲಗೊಳಿಸುತ್ತದೆ. ಪೋಷಕಾಂಶಗಳು ಮತ್ತೆ ಲಭ್ಯವಾಗಲು ಪ್ರಾರಂಭಿಸುತ್ತವೆ. ಕ್ಯಾಲ್ಸಿಯಂ, ಬೋರಾನ್, ಮೆಗ್ನೀಸಿಯಂ ಎಲ್ಲವೂ ಮಣ್ಣಿನಲ್ಲಿ ಲಭ್ಯ ರೂಪಕ್ಕೆ ಪರಿವರ್ತಿಸುತ್ತದೆ. dr soil ಬಳಸಿದ ಹಲವಾರು ರೈತರು ಆರೋಗ್ಯಕರ ಬೇರುಗಳು, ಹಸಿರು ಎಲೆಗಳು, ಏಕರೂಪದ ಹೂ ಬಿಡುವಿಕೆ ಮತ್ತು ದೊಡ್ಡ ದ್ರಾಕ್ಷಿ ಗೊಂಚಲುಗಳನ್ನು ವರದಿ ಮಾಡಿದ್ದಾರೆ. ಉತ್ತಮ ಬೇರುಗಳು ಎಂದರೆ ಉತ್ತಮ ದ್ರಾಕ್ಷಿಗಳು, ಹೆಚ್ಚು ಹೂ ಬಿಡುವಿಕೆ, ಕಡಿಮೆ ಹಣ್ಣು ಉದುರುವುದು, ಹೆಚ್ಚಿನ ಸಕ್ಕರೆ ಅಂಶ ಮತ್ತು ದ್ರಾಕ್ಷಿ ಬಳ್ಳಿಯು ರೋಗಗಳು ಮತ್ತು ಒತ್ತಡದ ವಿರುದ್ಧ ಹೋರಾಡಲು ಬಲವಾದ ರೋಗ ನಿರೋಧಕ ಶಕ್ತಿ ಹೊಂದಿರುತ್ತದೆ. ಇಂದೇ ನಮಗೆ ಕರೆ ಮಾಡಿ ನಿಮ್ಮ ಮಣ್ಣನ್ನು ಪುನರುಜ್ಜೀವನಗೊಳಿಸಿ, ನಿಮ್ಮ ಬೇರುಗಳನ್ನು ರಕ್ಷಿಸಿ ಮತ್ತು ಹೆಚ್ಚಿನ ಇಳುವರಿ ಪಡೆಯಿರಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.